ಥಗ್ ಲೈಫ್ ಚಿತ್ರ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಕಲೆಕ್ಷನ್ ಇತ್ಯಾದಿ. ಚಿತ್ರ ವಿದ್ಯಾರ್ಥಿನಿಯಲ್ಲಿ ಥಗ್ ಲೈಫ್ ಚಿತ್ರವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡಲ್ಬೇಕು ಎಂಬತ್ತು ಎಂಬತ್ತೆರಡು ಕಮಲ್ ಹಾಸನ್ ಅವರ ಒಳಗೊಂಡು ಸಿನಿಮಾ ರಿಲೀಸ್ ಮಾಡಲು ಎಂಬಂತೆಯಾಗಿದೆ. ಸುಪ್ರೀಂ ಕೋರ್ಟ್ನಿಂದಲೇ ಥಗ್ ಲೈಫ್ ಸಿನಿಮಾ ರಿಲೀಸ್ ಮಾಡಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆ ಗ್ರೀನ್ ಸಿಗ್ನಲ್ ಒತ್ತತ ಇವ ಚೀಕರಾಗಿದ ಥಗ್ ಲೈಫ್ ಚಿತ್ರನ ರಿಲೀಸ್ ಮಾಡೋದಕ್ಕೆ. ಆದರೆ ಜನರು ತಿಲವನನ್ನು ವಿಶ್ವಸ್ತಾ ಇದೆ, ಯಾರಾದರೂ ಮುಂದೆ ಬರಬೇಕು ಎಂಬುದಾಗಿ ಹೇಳ್ತಲಾಗಿದೆ. ಹೀಗೆ ಇಲ್ಲಿ ಸ್ಪರ್ಶ ಕಾಲದಲ್ಲಿ ಮುಖವಾಗಿ ಯಾರಾದರೂ ಹಂಚಿಕೆಲೇಕೆ ಆರಬೇಕಾ? ಚಿತ್ರದ ಪ್ರಭಾವಕ್ಕಿಂತ ಘೋಷ್ಟಿಗಳನ್ನು ಹಂಚಿಕೆ ಮಾಡೋದಾರ್ ಹಂಚಿಕೆ ಮಾಡೋದಿಲ್ಲ ಎಂಬುದಾಗಿರೋದು. ಐದಾರು ಬೇರೆ ಯಾರಾದೋ ಹಂಚಿಕೆ ಮಾಡೋದಿಲ್ಲ ಎಂಬುದಾಗಿರೋದ ಕಾರಣ ಆಗಿದೆ. ನಿಂತ ಸುಪ್ರೀಂ ಕೋರ್ಟ್ನಿಂದ ಥಗ್ ಲೈಫ್ ಚಿತ್ರವನ್ನ ರಿಲೀಸ್ ಮಾಡಲಿ ಗ್ರೀನ್ ಸಿಗ್ನಲ್ ಯಾಕೆ ಘಾಕೆ ಆಕ್ಟರ್ ತ್ರಿಷಾ ಗಾಲು ಅಭಿರಾಮಿ ಶಿಂಬು ಮೂಲಾಗಿದ್ದಾರೆ. ನಟನ ಕಮಲ್ ಹಾಸನ್ ಅವರು ಮಾಡಲಿರಿದ್ದಾರೆ. ಈ ಚಿತ್ರದಿಂದ ತೊಂದು ಸಂಪಾದ ಕೂಡಾಗಿದೆ. ಇದು ಮ್ಯಾನಿ ರತ್ನಂ ಆರಂಭಿಸಿ ಕಮಲ್ ಹಾಸನ್ ಠಾದಿ ಅವರ ಕೊಟ್ಟಷ್ಟು ನಷ್ಟ ಉಂಟಾಗಿರೋದ್ರಿಂದ ಅವರ ಅಷ್ಟಕ್ಕೆ ಸಗಿದೆಯ ಸೀಮಾ ಈಗ ಮುಂದೆ ಹಂಚಿಕೆ ಮಾಡಿದ್ದೀಯಂತಾದನ್ನು ಸ್ಪರ್ಶ ಕಾಲದಲ್ಲಿ ಹೇಳ್ತಲಾಗಿದೆ. ಸುಪ್ರೀಂ ಸಿಗ್ನಲ್ ಕಾರಣವರ ಪಾಲ ಕಮಲ್ ಹಾಸನ್ ಹರಿಬಿ ಮಾಡಿದೆಯಾ ಯಾರ ಪರವಾಗಿಲ್ಲ, ಆದರೆ ಕರ್ನಾಟಕದಲ್ಲಿ ರಿಲೀಸ್ ಮಾಡೋದಾಗಿದ್ದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಕಮಲ್ ಹಾಸನ್ ಅವರ ಸಂಬಂಧ ಪಡೆಯ ನಷ್ಟ ಅಪೂರ ಮಾಡಲಾಗಿರೋದಾದನ್ನು ಉಪೈವಿಕ್ಷೇದ್ರ ಅಂದಾರೆ ಹಂಚಿಕೆ ಮಾಡಲಿಕ್ಕಾಗಿದೆ. ಯಾರು ಕಾಣುತ್ತಿಲ್ಲವಾಗಲ ಕಮಲ್ ಹಾಸನ ನಮ್ಮ ಯೂಡಿಯ ಕಮೆಂಟ್ಗಳನ್ನು ಕೊತ್ತಿ. ಹಿಂದಿ ದಿಂಚಿಯಲ್ಲಿ ಪೆರಿಕಗ ಬತ್ತಿ. ಹಿಂದಿ ತಮಸ್ವರ ಶಾಲದಲ್ಲಿ ರಹಸ್ಯ ಮಾಡುವ ಅಷ್ಟು ಸುಂದರವಾದ ಚಿತ್ರ. ಹಿಂದಿ ಕನ್ನಡ ರಾಜ್ಯಗಳಲ್ಲಿ ಕಮಲ್ ಹಾಸನ್ ಡೈರೆಕ್ಟಿಂಗ್ ಹೇ. ಇನ್ನಷ್ಟು ಸಿನಿಮಾಗಳಿಗುರಿಂತ ಇಲ್ಲಿ ಕ್ಲಿಕ್ ಕೊಡಿ. W W W dot T V Kannada dot com dot in slash entertainment ಹೇಗೆ ಮ್ಯಾನಿರತ್ನಮ ಸಿನಿಮೆ ನಿಮಿಷ ಮಾಡಿದ್ದಾರೆ. ತಿಲಕದ ಮೂಲಕ ಆಗಿರ್ಲಿದಂತೆ ಹೇಳಿಯಾನ್ ಆರ್ಗಾಸ್ ಮಂಚದಲ್ಲಿದ್ದಾರೆ. ಆದರೆ ಹನ್ಸ್ಪೆತ್ತಿ ಬಳಿ ಅವರ ಜೀತವನ್ನ ಹಾದು ಆದಿದ್ದಾರೆ. ಆಗ ದಮ್ಮು ಇನ್ನಷ್ಟು ಬಾಳನೆ ಮಂಚದಲ್ಲಿ ನಿಜವಸ್ತಾನು ಅನುಭವಿಸಬೇಕಾಗಿರೋದು. ಸಿನಿಮಾ ಹಂಚಿಕೆ ಮಾಡಿ, ಸಲಾ ಮಾಡಿ.